ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನ ಅಕ್ಟೋಬರ್ ಎರಡರಿಂದ ಪ್ರಾರಂಭವಾಗಿ ಇಲ್ಲಿಯವರೆಗೆ ಯಶಸ್ವಿಯಾಗಿ ಇಪ್ಪತ್ನಾಲ್ಕು ವಾರಗಳ ಶ್ರಮದಾನವನ್ನು ಮುಗಿಸಿದೆ. ಈ ಬರುವ ರವಿವಾರ ಹದಿನೇಳು ಮಾರ್ಚ್ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನದ ಇಪ್ಪತ್ತೈದನೇ ವಾರದ ಶ್ರಮದಾನ ಇದೆ. ಈ ಕಾರ್ಯಕ್ರಮವನ್ನು ಒಂದು ವಿಶೇಷ ರೀತಿಯಲ್ಲಿ ಆಚರಿಸಬೇಕಂತ ನಮ್ಮ ಎಲ್ಲ ಒಂದು ಸದಸ್ಯರ ಅಭಿಪ್ರಾಯ. ಅದಕ್ಕೆ ಈ ಬರುವ ರವಿವಾರ ಸಂಕೇಶ್ವರದ ಕಾಯಿಪಲ್ಯ ಮಾರ್ಕೆಟ್ ಹತ್ತಿರ ಒಂದು ಒಂದು ಸಮಾರಂಭವನ್ನು ಆಯೋಜಿಸಿದ್ದೇವೆ. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಸಂಗಮೇಶ್ ನಿರಾಣಿ ಅವರು ಹಾಗೂ ಡಾಕ್ಟರ್ ಮಾಧವ್ ಪ್ರಭು ಅಂತ ಬೆಳಗಾವಿದವರು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮುಗಿದ ನಂತರ ನಾವು ಹಳೆ ಪಿ ಬಿ ರೋಡ್ ಸ್ವಚ್ಛತೆಯನ್ನು ಮಾಡುವ ಒಂದು ಕಾರ್ಯಕ್ರಮ ಕೂಡ ಇದೆ. ಇದರಲ್ಲಿ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಸಂಕೇಶ್ವರದ ಎಲ್ಲ ನಾಗರಿಕರು ಒಂದು ಯಾವುದೇ ರಾಜಕೀಯ ಪಕ್ಷ, ಜಾತಿ, ಮತ ಭೇದ ಇಲ್ಲದೆ ಈ ಸಂಕೇಶ್ವರ ಊರು ನಮ್ಮ ಊರು, ನಮ್ಮ ಮನೆ ಅಂತ ತಿಳ್ಕೊಂಡು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ.
ಸ್ಟಾರ್ಟ್.
ನಮಸ್ಕಾರ. ಸಂಕೇಶ್ವರದಲ್ಲಿ ಕಳೆದ ಒಂದು ವರ್ಷದಿಂದ ಸ್ವಚ್ಛತಾ ಅಭಿಯಾನ ಆರಂಭವಾಗ್ಯದ. ಹೋದ ವರ್ಷ ಅಕ್ಟೋಬರ್ ಎರಡನೇ ತಾರೀಕು ಇದರ ಉದ್ಘಾಟನೆಯಾಗಿತ್ತು. ಅಲ್ಲಿಂದ ಹಿಡಿದುಕೊಂಡು ಸುಮಾರು ನೂರರಿಂದ ನೂರೈವತ್ತು ಜನ ಸ್ವಯಂ ಸೇವಕರು ಸಾರ್ವಜನಿಕರ ಮತ್ತು ನಗರಸಭೆಯವರ ಸಹಕಾರದೊಂದಿಗೆ ಬೇರೆ ಬೇರೆ ಭಾಗಗಳಲ್ಲಿ ಸ್ವಚ್ಛತೆಯನ್ನು ಶ್ರಮದಾನದ ಒಂದು ಭಾಗವಾಗಿ ಮಾಡ್ತಾ ಬಂದಿದ್ದೀವಿ. ಈಗ ಇಪ್ಪತ್ತೈದು ವಾರದ ಕಾರ್ಯಕ್ರಮ ಈಗ ಬರ್ತಾ ಅದ. ಅದು ಆದಮೇಲೆ ಒಂದು ಹಂತದ ಈ ಅಭಿಯಾನ ಇಲ್ಲಿಗೆ ನಿಲ್ಲಿಸಿ ಎರಡನೇ ಹಂತದ ಅಭಿಯಾನಕ್ಕೆ ನಾವು ಅಣಿಗೊಳ್ತಾ ಇದ್ದೀವಿ. ಎರಡನೇ ಹಂತದಲ್ಲಿ ಮುಖ್ಯವಾಗಿ ಸಂಕೇಶ್ವರ ನಾಗರಿಕರಿಗೆಲ್ಲರಿಗೂ ಈ ಸ್ವಚ್ಛತೆ ಬಗ್ಗೆ ಒಂದು ತಿಳುವಳಿಕೆ, ಅರಿವು, ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ. ಅದರಲ್ಲಿ ಶಾಲೆ ಕಾಲೇಜುಗಳಿಗೆ ಸ್ಪರ್ಧೆಗಳನ್ನು ಏರ್ಪಡಿಸುವುದು, ಜನರಲ್ಲಿ ಸ್ವಚ್ಛತಾ ಮನೋಭಾವವನ್ನು ಮೂಡಿಸೋದು ಮತ್ತು ಮಕ್ಕಳಿಗಾಗಿ ಸ್ವಚ್ಛ ಮನಸ್ಸು ಅಂತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಒಂದು ಮಾದರಿ ವಾರ್ಡನ್ನು ಮಾಡಬೇಕು ಅಂತ ಒಂದು ಯೋಚನೆ ಅದ. ಅಲ್ಲಿರ್ತಕ್ಕಂಥ ಮನೆಗಳ ಹಸಿ ಮತ್ತು ಒಣ ಕಸಗಳನ್ನು ವಿಲೇವಾರಿ ಮಾಡೋದನ್ನು ಅವರಿಗೆ ಹೇಳಿಕೊಟ್ಟು ಒಂದು ಎನ್ ಜಿ ಒ ಇಂದ ಒಣ ಕಸವನ್ನು ಕಲೆಕ್ಟ್ ಮಾಡತಕ್ಕಂಥ ವಿಚಾರದಲ್ಲಿ ನಾವು ಮುಂದಡಿ ಇಡ್ತಾ ಇದ್ದೀವಿ. ಅದರ ಜೊತೆಗೆ ಸಂಕೇಶ್ವರ ನಗರಸಭೆಯ ಮುಂದೆ ಒಂದು ತುಂಬ ಒಳ್ಳೆಯ ಪಾರ್ಕ್ ಇತ್ತು, ಮಕ್ಕಳಿಗಾಗಿ ಗಾರ್ಡನ್ ಇತ್ತು. ಈಗ ಅದು ಸ್ವಲ್ಪ ಹಾಳಾಗ್ಯದ. ಅದನ್ನು ಕೂಡ ರಿಪೇರಿ ಮಾಡಿ ಅದಕ್ಕೆ ಏನೇನು ಬೇಕು ಸೌಂದರ್ಯೀಕರಣ ಮಾಡಿ ಅದನ್ನು ಮತ್ತೆ ಸಾರ್ವಜನಿಕ ಉಪಯೋಗಕ್ಕೆ ತರುವಂತೆ ಮಾಡಬೇಕು. ಇದಕ್ಕೆ ಸ್ವಲ್ಪ ಬೇರೆ ಬೇರೆ ಸಹಾಯಗಳನ್ನು ಪಡೆದುಕೊಳ್ಬೇಕು ಅಂತಕ್ಕಂಥ ಆಲೋಚನೆ ಅದ.
ಇದರೊಂದಿಗೆ ಮಳೆಗಾಲ ಆರಂಭ ಆದಾಗ ಹಸಿರು ವನಗಳನ್ನು ಬೆಳೆಸೋದು, ಗಿಡಮರಗಳನ್ನು ಬೆಳೆಸೋದು ಮತ್ತು ಕೆಲವು ಅರಣ್ಯವನ್ನು ಅಲ್ಲಲ್ಲಿ ಮಿಯಾವಕಿ ಫಾರೆಸ್ಟ್ ಸ್ಕೀಮ್ ಅಂತ ಅದನ್ನು ಬೆಳೆಸಬೇಕು ಅಂತ ಒಂದು ಯೋಚನೆ ನಮ್ಮಲ್ಲದ. ಇದರ ಹಿಂದೆ ನಿಡಸೋಸಿಯ ನಿಜಲಿಂಗೇಶ್ವರ ಮಹಾಸ್ವಾಮೀಜಿಯವರ ಕಾರ್ಯಯೋಜನೆ, ಮುಂದಾಲೋಚನೆ ಮತ್ತು ಅವರದೇ ಆದಂಥ ಒಂದು ಯೋಜನೆಗಳ ಫಲವಾಗಿ ಈಗ ಸಂಕೇಶ್ವರ ನಗರದಲ್ಲಿ ಇದಕ್ಕೊಂದು ಸ್ವತಂತ್ರ ಕಚೇರಿ ಅಸ್ತಿತ್ವದಲ್ಲಿ ಬಂದದ. ಸ್ವಚ್ಛ ಸಂಕೇಶ್ವರ ಫೌಂಡೇಶನ್ ಮತ್ತು ಹರ್ಮೀಶಿಯಾ ಪ್ರೈವೇಟ್ ಲಿಮಿಟೆಡ್ ಅಂತಕ್ಕಂಥ ಎರಡು ಸಂಸ್ಥೆಗಳನ್ನು ಈಗ ಆರಂಭಿಸಿ ಅದಕ್ಕೆ ಕಚೇರಿಯೊಂದನ್ನು ಹುಕ್ಕೇರಿ ರೋಡ್ನಲ್ಲಿ ನೇಸರಿ ಗಾರ್ಡನ್ ಎದುರಿನಲ್ಲಿ ಮಾಡಲಾಗ್ಯದ. ಅಲ್ಲಿಂದ ಈ ಯೋಜನೆಗಳ ಇನ್ನು ಆಡಳಿತ ಆರಂಭವಾಗ್ತದೆ. ಇದನ್ನು ವ್ಯಾಪಕವಾದ ಪ್ರಮಾಣದಲ್ಲಿ ಸಾರ್ವಜನಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿಕೊಂಡು ಹೋಗಿ ಇಡೀ ಸಂಕೇಶ್ವರ ನಗರವನ್ನು ಈ ಭಾಗದಲ್ಲಿ ಒಂದು ರೀತಿ ಕಸಮುಕ್ತ ಪ್ರದೇಶವನ್ನಾಗಿ, ಸ್ವಚ್ಛ ಪ್ರದೇಶವನ್ನಾಗಿ, ಸ್ವಚ್ಛ ನಗರವನ್ನಾಗಿ, ಸುಂದರ ನಗರವನ್ನಾಗಿ ಮಾಡಬೇಕು ಅಂತ ಅಪೇಕ್ಷೆ ನಮ್ಮದು. ಇದಕ್ಕೆಲ್ಲರ ಸಹಾಯ ಸಹಕಾರ ಅವಶ್ಯಕತೆ ಅದ. ಎಲ್ಲರೂ ಬನ್ನಿ, ಇದರೊಳಗೆ ಭಾಗಿಯಾಗಿ ಸಹಕರಿಸಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.